ಈ ಪ್ರಾತ್ಯಕ್ಷಿಕೆಗಳ ಸರಣಿಯಲ್ಲಿ ಕೊನೆಯ ಪ್ರಸ್ತುತಿ ನಾಯಕ ಪ್ರತಿನಾಯಕ ಪಾತ್ರಗಳ ವಿಷಯ ಪ್ರತಿಪಾದನೆ, ನಿಲುವಿನ ಪ್ರತಿಪಾದನೆ. ದಯವಿಟ್ಟು ಪ್ರಸ್ತುತಪಡಿಸುವವರು ಅಲ್ಲ ಗಮನಿಸಿರಬಹುದು, ನಾವು ಕರ್ತವ್ಯ ಎಂಬುದರಿಂದ ಹೇಳುವುದಷ್ಟೇ. ಚರ್ಚೆ ಇದು, ಆದರೆ ಈ ಚರ್ಚೆಗೊಂದು ಭಿನ್ನ ನೆಲೆ ಉಂಟು. ಇಡೀ ಕಾವ್ಯದ ನಾಯಕ ಪ್ರತಿನಾಯಕ ಪಾತ್ರ ರಾಮ ರಾವಣನ ಪಾತ್ರ, ರಾವಣವಧಿಯಲ್ಲಿ ಮುಖಾಮುಖಿ ಆಗುವುದು, ರಾವಣನ ಸಾಧ್ಯಂತ ಬದುಕಿನ ಧೋರಣೆ, ರಾಮನ ಸಾಧ್ಯಂತ ಬದುಕಿನ ಧೋರಣೆ ಆ ವಾದದಲ್ಲಿ ಪ್ರತಿಫಲಿತ ಆಗಬೇಕು. ಆ ಪ್ರತಿಫಲಿತ ಆಗುವ ಹಾಗೆ ಆ ವಾಗ್ವಾದ ಮುನ್ನಡೆಯಬೇಕು. ಕಳುಹಿದ ನಿನಗೀರಥವ ಎಮ್ಮೀರುವರ ಗೆಲ್ಲುವುದನ್ನು, ಈ ಎರಡು ಪದ್ಯ ರಾವಣವಧಿಯದು ರಾಮರಾವಣರಾಗಿ ಈಗ ಗೋಪಾಲಕೃಷ್ಣರು ಹಾಗೂ ಹರೀಶಾಚಾರ್ಯರಲ್ಲ, ಹರೀಶ್ ಭಟ್ ಅವರಿಬ್ಬರು ರಾಮರಾವಣರಾಗಿ ಪ್ರಸ್ತುತಪಡಿಸಬೇಕು ಅಂತ ಕೇಳಿಕೊಳ್ತೇನೆ.
ಕಳುಹಿದ ನಿನಗೆ ರಥವ ಕಳುಹಿದ ನಿನಗೆ ರಥವ ಎನ್ನ ಮುಳುಗುಳಗೆ ಮೊದಲೇ ಮಖವ ತಳುವದೆ ನಿನ್ನನು ಗೆಲುವೆ ಬಳಿ ಕಳವಿಯೊಳ ತನ್ನ ಕೊಲ್ಲುವೆ.
ನಿರ್ಣಾಯಕವಾದಂತಹ ಈ ಸಮರದಲ್ಲಿ ಎಲ್ಲ ಬಲಗಳಿಂದ ಪರಿವೇಷ್ಟಿತನಾದಂತಹ ರಾವಣ, ಇವನನ್ನು ಎದುರಿಸುವುದಕ್ಕೆ ನಿನಗೆ ನೆಲ ಸಾಕಾಯಿತು. ಆದರೆ ವಜ್ರ ಪಂಜರದಂತೆ ನನ್ನ ಸುತ್ತಮುತ್ತ ನಿಂತಿದ್ದಂತಹ ಪಡುಭಟರೆಲ್ಲ ಅಳಿದಂತಹ ಈ ಸಂದರ್ಭದಲ್ಲಿ ನಿನಗೆ ನಿಂತ ನೆಲ ಸಾಕಾಗ್ಲಿಲ್ಲ.
ಓಹೋ.
ನಿನಗೆ ಸಾಕಾಗ್ಲಿಲ್ಲ ಅಂತ ಮೇಲಿದ್ದವರಿಗೂ ಗೊತ್ತಾಯ್ತು.
ಹ್ಮ್.
ರಾವಣನ್ನು ಎದುರಿಸುವುದಕ್ಕೆ ನಿನಗೆ ಬೇರೆ ಭಾಷೆಯಲ್ಲಿ ಹೇಳಬೇಕಾಗಿದೆ.
ಯಾವುದು?
ಎಲ್ಲವನ್ನೂ ಕಳಕೊಂಡ ಕೇವಲನಾದಂತಹ ರಾವಣ, ಕೇವಲ ಆತ್ಮಬಲ ಮತ್ತು ತಪಬಲದಿಂದ ನಿಂತಹ ನಾನು, ನನ್ನನ್ನು ಎದುರಿಸುವುದಕ್ಕೆ ನೆಲ ಸಾಕಾಗುವುದಿಲ್ಲ.
ಹಾ. ಹ್ಮ್.
ನಿನಗೆ ಮೇಲಿನವರ ಬೆಂಬಲ ಬೇಕಾಯಿತು ಅಲ್ವೇ?
ಹ್ಮ್.
ಏನು ಮಾಡೋಣ?
ಹ್ಮ್.
ನನ್ನ ಮಗನಾದಂತಹ ಮೇಘನಾದ ಈ ಹೊತ್ತಿಗೆ ಇದ್ದಿದ್ರೆ ಮೇಲಿನವನು ಆಲೋಚನೆ ಮಾಡುತ್ತಾ ಇದ್ದ, ಕಳಿಸಬೇಕೋ ಬೇಡವೋ.
ಹ್ಮ್. ಓಹೋ. ಹ್ಮ್.
ಅವನು ಭ್ರಮೆಯಲ್ಲಿದ್ದಾನೆ. ಮುಗಿದು ಹೋಯಿತು. ಅವ ಈವರೆಗೆ ನಡೆಸಿಕೊಂಡು ಬಂದದ್ದು ಅದನ್ನೇ. ಗೆದ್ದವರ ಪಕ್ಷಪಾತಿಯಾಗಿ ಗೆಲುವು ಸನ್ನಿಹಿತವಾದಂತಹ ಸಂದರ್ಭ ಅಂತ ಲೋಕ ಏನು ಚಿಂತಿಸಿದೆ, ಆ ಸಂದರ್ಭದಲ್ಲಿ ಗೆಲುವಿನ ಪಕ್ಷಕ್ಕೆ ಕೊಡುಗೆಯನ್ನು ನೀಡುವಂಥದ್ದು, ಗೆಲುವಿನಲ್ಲಿ ತನ್ನ ಸಹಭಾಗಿತ್ವ ಉಂಟು ಅಂತ ಲೋಕಕ್ಕೆ ಪ್ರಚುರಪಡಿಸುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಹಾಗಾದರೆ ರಾವಣನ ಕೇವಲತ್ವ ಏನು
ಹ್ಮ್
ಅದು ಅವನಿಗೆ ಅರ್ಥ ಆಗಲಿಲ್ಲ.
ಹ್ಮ್
ರಾಮ, ನಿನಗೆ ಈ ಹೊಸ ಸೌಭಾಗ್ಯವನ್ನು ಕಳಿಸುವ ಮುಖಾಂತರ
ಹ್ಮ್
ನನ್ನನ್ನು ಒಂದರ್ಥದಲ್ಲಿ ಅವ ಎತ್ತರಕ್ಕೇರಿಸಿ.
ಓಹೋ.
ನೀನೇನಾದೆ?
ಹಾ.
ಹುಡುಕುತ್ತಾ ಬಂದೆ, ಸೀತೆಯನ್ನು ಹುಡುಕುತ್ತಾ ಬಂದೆ. ಹುಡುಕುವುದೇ ನಿನಗೆ ದೊಡ್ಡ ಕಷ್ಟ ಆಯಿತು.
ಹ್ಮ್
ಸಮರಕ್ಕಿಂತ ಹೆಚ್ಚು ಸಮಯವನ್ನು ಹುಡುಕುವುದರಲ್ಲೇ ನೀನು ಕಳೆದೆ.
ಹ್ಮ್
ಆದರೂ ನನಗೆ ಒಳಗೊಳಗೆ ನಿನ್ನ ಬಗ್ಗೆ ಒಂದು ರೀತಿಯ ಅಭಿಮಾನ ಇತ್ತು, ಏನು ಮಾನುಷ್ಯವಾದಂತಹ ಪ್ರಯತ್ನ. ವಾನರ ಸೇನೆಯನ್ನು ಕಟ್ಟಿಕೊಂಡು ಬಂದು
ಹ್ಮ್
ಚತುರ್ದಶ ಭುವನಗಳನ್ನು ಅಲ್ಲಾಡಿಸಿದಂತಹ ರಾವಣನ ಮುಂದೆ ನೀನು ನಿಂತಿಯಲ್ಲ, ಆ ಅಭಿಮಾನವನ್ನು ಈ ಕ್ಷಣದಲ್ಲಿ ನೀನು ಕಳ್ಕೊಂಡು ಯಾಕೆ?
ಹ್ಮ್ ಯಾಕ?
ನಿನ್ನದ್ದಾದಂತಹ ನಿನ್ನತನವನ್ನು ಬಿಟ್ಟು ನೀನು ನನ್ನೆದುರು ತೀರಾ ಚಿಕ್ಕವನಾಗಿ ಈ ಕ್ಷಣಕ್ಕೆ ಪ್ರಕಟ ಆಗಿಬಿಟ್ಟೆ.
ಹ್ಮ್ ಹೇಗ?
ರಾಮ, ಯಾಕೆ ಬೇಕಿತ್ತು ಈ ಹೊಸ ಸೌಭಾಗ್ಯ ನಿನಗೆ?
ಹ್ಮ್
ಯಾಕೆ ಬೇಕಿತ್ತು?
ಹ್ಮ್ ಹ್ಮ್
ಏನು ರಾವಣ ಈ ಕ್ಷಣಕ್ಕೆ ನಿನ್ನನ್ನು ಅಂತ್ಯಗೊಳಿಸುತ್ತಾನೆ.
ಹ್ಮ್
ಏನು ಹೆದರಿ ಬಿಟ್ಟಿಯೇ ನೀನು? ಹೆದರಿ ಬಿಟ್ಟಿಯೋ? ನೆಲ ಸಾಕಾಗುವುದಿಲ್ಲ ಅಂತ ಮೇಲಿನ ಸೌಭಾಗ್ಯವನ್ನು ತಕ್ಕೊಂಡು ಬಂದಂತಹ ನೀನು, ಇದರಿಂದ ನಿನಗಾದಂತಹ ಲಾಭ ಏನು?
ಹ್ಮ್
ಈ ರಥದಿಂದ ರಾವಣನನ್ನು ಎದುರಿಸುವುದಕ್ಕೆ ಸಾಧ್ಯವೇ?
ಹ್ಮ್
ಹೌದೇ ರಾಮ, ಇದು ಸಾಕಾಗ್ಲಿಕ್ಕಿಲ್ಲ, ಇದು ಸಾಕಾಗ್ಲಿಕ್ಕಿಲ್ಲ.
ಹ್ಮ್ ಓಹೋ.
ಮೊದಲು ನಿನ್ನನ್ನು ನಾನು ಗೆಲ್ತೇನೆ, ಆಮೇಲೆ ನಿನಗೆ ಕಳಿಸಿದವ ಇದ್ದಾನಲ್ಲ ಅವನನ್ನು ಈ ಹಿಂದೆಯೂ ನಾವು ನೋಡಿದವರೇ, ಅವನನ್ನು ಅಳಿಸ್ತೇನೆ.
ಹಾ ಹಾ ಹ್ಮ್ ಹ್ಮ್
ಎಲ್ಲಿಂದ? ಅವನ ಪೀಠದಿಂದಲೇ ಅಳಿಸ್ತೇನೆ.
ಓಹೋ.
ಹಾಗಾಗಿ ಎಚ್ಚರ ಎಚ್ಚರ.
ರಾವಣ, ಮಾತಾಡುವುದಲ್ಲ, ನೀನೀಗ ತೊದಲುವುದಕ್ಕೆ ಪ್ರಾರಂಭ ಮಾಡಿದ್ದಿ. ಗೊತ್ತಾಯಿತು, ಗೊತ್ತಾಯಿತು.
ಎಮ್ಮೀರ್ವರ ಗೆಲುವುದನು ಎಮ್ಮೀರ್ವರ ಗೆಲುವುದನು ನೀನೆಂಬಿದ ಬಗೆಯು ನೀನು.
ಸಮ್ಮತವಾಗಿ ಧರ್ಮವೋ ಕೆಡು ಹೊಂದಿದ ಮಾರಣ
ರಾವಣ, ನನ್ನನ್ನು ಗೆಲ್ಲುವುದಕ್ಕೆ ನಿನಗೆ ಅಸಾಧ್ಯವಾಯಿತು.
ಹ್ಮ್
ನನ್ನನ್ನು ಗೆಲ್ಲಬೇಕು ಎಂದಾದರೆ ಮೇಲಿನವರು ನಿನಗೆ ಸಹಾಯವನ್ನು ಮಾಡಬೇಕಾದಂತಹ ಪರಿಸ್ಥಿತಿ ಒದಗಿ ಹೋಯಿತು ಎಂಬ ಹಾಗೆ ನುಡಿಯುತ್ತಾ ಇದ್ದೀನಿ.
ಹ್ಮ್ ಅಲ್ಲದೆ
ಅಯ್ಯ, ನೀನು ನನ್ನ ವಿರೋಧವನ್ನು ಕಟ್ಟಿಕೊಳ್ಳುವುದಕ್ಕೆ ಎಲ್ಲಿಂದ ಪ್ರಾರಂಭ ಮಾಡಿದ್ದೀಯೋ ಅಲ್ಲಿಂದಲೇ ನಿನ್ನ ಅಧಪತನವು ಪ್ರಾರಂಭವಾಗಿದೆ ಎನ್ನುವುದು ನಿನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಒಬ್ಬ ಪಕ್ಷಿ ರಾಜ,
ಹ್ಮ್
ನಾವು ಸಾಮಾನ್ಯ ಭಾಷೆಯಲ್ಲಿ ಹೇಳುವುದಿದ್ರೆ ಒಬ್ಬ ತಿರ್ಯಕ್ ಜಂತು, ಅಂತಹ ಒಬ್ಬ ಪಕ್ಷಿರಾಜನ ಮುಂಭಾಗದಲ್ಲಿ ನೀನು ಅನೃತವನ್ನಾಡಿ ನನ್ನ ಮರ್ಮವಿರುವುದು ಕಿರು ಹೆಪ್ಪೆಟ್ಟಿನಲ್ಲಿ, ನಿನ್ನ ಮರ್ಮವೆಲ್ಲಿರುವುದು, ಮರ್ಮವಿಡಿದು ಕಾದುವ ಅಂತ ಅವನ ಮುಂಭಾಗದಲ್ಲಿ ಹೇಳಿ, ಅವನ ಮುಂಭಾಗದಲ್ಲಿ ಸುಳ್ಳು ಹೇಳಿ ಅವನನ್ನು ಕೊಂದಂತಹ ಒಬ್ಬ ಅತ್ಯಂತ ನಿಕೃಷ್ಟವಾದಂತಹ ವ್ಯಕ್ತಿತ್ವವನ್ನು ನೀನಲ್ಲಿ ತೋರ್ಪಡಿಸಬೇಕಾಗಿ ಬಂತು.
ಹ್ಮ್ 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 ಹ್ಮ್
ಅಷ್ಟು ಮಾತ್ರವಲ್ಲ, ಎಲ್ಲ ನಿನ್ನನ್ನು ನಾನು ಕೆಣಕಿದ್ದೇನೆ, ನಿನ್ನನ್ನು ನನ್ನ ಮಣ್ಣಿಗೆ ಬರುವ ಹಾಗೆ ಮಾಡಿದ್ದೇನೆ, ನಿನ್ನನ್ನು ನನ್ನ ಮಣ್ಣಿಗೆ ಬರುವಲ್ಲಿಯವರೆಗೂ ತಂದು ನಿನ್ನನ್ನು ಈ ಸ್ಥಿತಿಗಿಳಿಸಿದ್ದೇನೆ, ಇಂದ್ರನೇ ನಿನಗೆ ಸಹಾಯವನ್ನು ಒದಗಿಸುವಂತಹ ಸ್ಥಿತಿಯನ್ನು ಒದಗಿಸಿದ್ದೇನೆ ಅಂತ ಹೇಳ್ತಾ ಇದ್ದೆ.
ಹ್ಮ್ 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 ಹ್ಮ್
ಅಯ್ಯ, ದಶಕಂಠ ದಶಶಿರ ರವತೇ ಇತಿ ರಾವಣ ಎಂಬ ನೆಗಳತೆಗೆ ಪಾತ್ರನಾದಂತಹ ರಾವಣ ಏನೂ ಅಲ್ಲದ ಏನೂ ಇಲ್ಲದ ಒಬ್ಬ ಸನ್ಯಾಸಿಯಾಗಿ ನನ್ನ ಮುಂಭಾಗಕ್ಕೆ ನಾನಿಲ್ಲದೇ ಇದ್ದಂತಹ ಸಂದರ್ಭ,
ಅ ಅ ಅ ಹ್ಮ್ ಹ್ಮ್
ಕತ್ತಲೆಯ ಮುಖದಿಂದ ಬರುವಂತಹ ಸ್ಥಿತಿ ಒಬ್ಬ ರಾವಣನಿಗೆ ಒದಗಿದೆ ಅಂತಾದರೆ ನಿನ್ನ ಯೋಗ್ಯತೆಯನ್ನು ನೀನು ಎಷ್ಟು ಎತ್ತರಕ್ಕೆ ಏರಿಸಿಕೊಳ್ಳುವುದಕ್ಕೆ ಪ್ರಯತ್ನ ಮಾಡಿದ್ರು ಅದು ನಿಲ್ಲುವುದಿಲ್ಲ ರಾವಣ.
ಹ್ಮ್ ಹ್ಮ್ ಓಹೋ.
ರಾವಣ, ಇಂದ್ರನನ್ನೇ ಗೆಲ್ತೇನೆ, ಅವನನ್ನು ಪೀಠನಿಂದ ಇಳಿಯಿಸ್ತೇನೆ ಅಂತ ಹೇಳ್ತಾ ಇದ್ದಿ.
ಹ್ಮ್ ಅ ಹ್ಮ್
ಅಯ್ಯ, ಹಿಂದೆ ಇಂದ್ರನಿಗೆ ನೀನು ಸೋತವನು,
ಹ್ಮ್ ಅ
ಇಂದ್ರನನ್ನು ಗೆದ್ದವನು ನಿನ್ನ ಮಗ ಮೇಘನಾಥ, ಆಮೇಲೆ ಇಂದ್ರಜಿತುವಾದವನು ಇದ್ದಾನೋ ಈಗ?
ಹ್ಮ್ ಅ ಅ ಹ್ಮ್
ಹಾಗಿರುವಾಗ ಅವನನ್ನೇ ಕೊಂದು ಮುಗಿಸಿದ್ದೇನೆ.
ಹ್ಮ್ ಅ ಹ್ಮ್
ಮಾತ್ರವಲ್ಲ, ಈಗ ನಾನು ಬೇಕಾಗುವುದಿಲ್ವೋ, ನಿನ್ನನ್ನು ಕೊಲ್ಲಬೇಕಾಗಿದ್ದರೆ, ಗೆಲ್ಲಬೇಕಾಗಿದ್ದರೆ ಇಂದ್ರನೇ ಸಾಕು.
ಓಹೋ.
ಯಾಕೆಂದ್ರೆ ಇಂದ್ರ ನಿನ್ನನ್ನು ಮೊದಲೇ ಗೆದ್ದಾಗಿದೆ. ಆದುದರಿಂದ ಆ ಬಿಂಕದ ನುಡಿಗಳನ್ನಾಡಿ ನಿನ್ನನ್ನೂ ಕೊಲ್ತೇನೆ, ನಿನ್ನನ್ನೂ ಗೆಲ್ತೇನೆ ಅಂತ ನೀನು ಆಡ್ತಾ ಇದ್ದಿ.
ಹ್ಮ್ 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 ಹ್ಮ್
ಅಯ್ಯ, ನನ್ನ ಮುಂಭಾಗಕ್ಕೆ ನೀನು ಬರಬೇಕು ಅಂತಾದರೆ ಏನೇನು ಏನೇನು ಪ್ರಯತ್ನಗಳನ್ನೆಲ್ಲ ಮಾಡಿದ್ದೀ ಎನ್ನುವುದು ನಮಗೆ ಸ್ಪಷ್ಟವಾಗಿಯೇ ಉಂಟು.
ಹ್ಮ್
ನಿನ್ನನ್ನು ಕೊಲ್ಲುತ್ತೇನೆ ಅಂತ ಹೇಳುವ ನೀನು ಮೊದಲೇ ಸತ್ತಿದ್ದೀ ಎನ್ನುವುದನ್ನು ನೀನು ಆಲೋಚಿಸಬೇಕು.
ಹ್ಮ್ ಹ್ಮ್ ಅ
ಅಯ್ಯ, ಎಷ್ಟು ಸಲ ನನ್ನ ಮುಂಭಾಗದಲ್ಲಿ ನೀನು ಹೋರಾಟವನ್ನು ಮಾಡಿ ಸತ್ತು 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 ಬದುಕಿದವನು ನೀನು.
ಅ ಅ ಅ
ಅಂತಹ ನೀನು ನನ್ನನ್ನು ಕೊಲ್ತೇನೆ, ಕೊಂದ ಮೇಲೆ ಅವನನ್ನೂ ನೋಡಿಕೊಳ್ತೇನೆ ಎಂಬ ಹಾಗೆ ಮಾತುಗಳನ್ನಾಡುತ್ತಾ ಇದ್ದೀಯಲ್ಲ ನೀನು.
ಹ್ಮ್ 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 ಹ್ಮ್
ಅಯ್ಯ, ನನ್ನನ್ನು ಕೊಲ್ಲಬಲ್ಲ, ನನ್ನನ್ನು ಗೆಲ್ಲಬಲ್ಲಂತಹ ಶಕ್ತಿ ನಿನ್ನಲ್ಲಿ ಉಂಟು ಎನ್ನುವುದನ್ನು ಯಾವ ಕೋನದಿಂದ ನೀನು ಯೋಚಿಸಿದರೂ ನಿನ್ನಲ್ಲಿ ಅದು ಇಲ್ಲ ಎನ್ನುವುದು ಸ್ಪಷ್ಟವೇ.
ಹ್ಮ್ ಹ್ಮ್ ಹ್ಮ್
ಅದಿಲ್ಲದೇ ಇರ್ತಿದ್ರೆ ನೀನೊಬ್ಬ ಮಹನೀಯನು ಹೌದು ಎಂದಾಗಿದ್ದರೆ, ನೀನೊಬ್ಬ ಶಿವಭಕ್ತನೇ ಹೌದು ಎಂದಾಗಿದ್ದರೆ, ನೀನು ಮಾಡಿದಂತಹ ಸಾಹಸವು ಸರಿಯಾದುದೇ ಎಂದಾಗಿದ್ದರೆ ನೀನು ನೇರ ನೇರ ನನ್ನ ಮುಂಭಾಗಕ್ಕೆ ಬರಬಹುದಾಗಿತ್ತು.
ಹ್ಮ್ ಅ ಹ್ಮ್ ಹ್ಮ್
ಒಬ್ಬ ಕರಾಸುರನೋ, ಒಬ್ಬ ಕುಂಭಶ್ರವಣನೋ, ಇವರೆಲ್ಲರೂ ನಿಮ್ಮ ಹಾಗೆಯೇ ದೈತ್ಯರೇ.
ಅ ಅ ಅ ಹ್ಮ್
ಹಾಗಂತ ಗಂಡುಗಳಿಗಳ ಹಾಗೆ ಬಂದು ಮೆರೆದು ಹೋದವರು.
ಹ್ಮ್
ಅದು ಬಿಟ್ಟು ನೀನು ಮಾಡಿದ್ದೇನು, ನಿನ್ನ ಮಗ ಮಾಡಿದ್ದೇನು?
ಹ್ಮ್ ಹ್ಮ್
ಅಯ್ಯ, ನಿನ್ನನ್ನೂ ಗೆಲ್ಲಬಲ್ಲೆ, ಅವನನ್ನೂ ಗೆಲ್ಲಬಲ್ಲೆ ಅಂತ ಹೇಳ್ತಾ ಇದ್ದೀಯಲ್ಲ, ಹೇಗೆಯೋ?
ಹ್ಮ್
ನೇರ ನೇರ ಯುದ್ಧದಿಂದಲೋ ಅಥವಾ ಮಾರಣವೋ ಮಾಠವೋ ಯಾವುದರಿಂದ ಗೆಲ್ಲುವ ಯೋಚನೆಯನ್ನು ಮಾಡಿದ್ದೀಯೋ?
ಅ
ಯಾವುದರಿಂದ ಗೆಲ್ಲುವ ಯೋಚನೆಯನ್ನು ಮಾಡಿದ್ಯೋ?
ರಾಮ, ಹಲವಾರು ಪ್ರಶ್ನೆಗಳನ್ನು ಮುಂದೆ ಇಟ್ಟಿದ್ದಿ.
ಹ್ಮ್ ಹ್ಮ್ ಹಾ
ಯಾವುದರ ಮುಖಾಂತರ? ಧನುಜರು ನಾವು ಅಲ್ವಾ?
ಹ್ಮ್
ಯಾವುದರ ಮುಖಾಂತರ ನೀನು ಕೇಳಬೇಡ.
ಯಾವುದರ ಮುಖಾಂತರ ಅಂತ ಕೇಳುವುದಕ್ಕೆ ನನಗೆ ಅಧಿಕಾರ ಉಂಟು?
ಯಾಕೆ?
ನನ್ನ ಮುಂಭಾಗಕ್ಕೆ ಬಂದಾಗಲೆಲ್ಲವೂ ಎಲ್ಲ ಸಂದರ್ಭದಲ್ಲಿಯೂ ನೀನು ಉತ್ಕರ್ಷೆಯನ್ನು ಹೊಂದಲಿಲ್ಲ, ನಿನಗೆ ಅಪಕರ್ಷವೇ ಆಗಿರುವುದು.
ಹ್ಮ್ ಹ್ಮ್
ಹಾಗಾಗಿ ಈಗಲೂ ನಾನು ಏನನ್ನು ಮಾಡಬೇಕು ಅಂತ ಯೋಚನೆಯನ್ನು ಮಾಡಿದ್ದೇನೆಯೋ, ನಾನು ನಿನ್ನನ್ನು ಯಾವ ಸ್ಥಿತಿಗೆ ಕೊಂಡೊಯ್ಯಬೇಕು ಅಂತ ನಾನು ನಿರ್ಧರಿಸಿಕೊಂಡಿದ್ದೇನೆಯೋ ಅದನ್ನೇ ಮಾಡಬಲ್ಲೆ ಮಾಡಬಲ್ಲೆ.
ಅ ಅ ರಾಮ, ನೀನು ಯಾವುದನ್ನು ಮಾಡಬೇಕಿದ್ರು ಯಾವ ಉದ್ದೇಶದಿಂದ ಇಲ್ಲಿವರೆಗೆ ಬಂದಿದ್ದಿ?
ಹ್ಮ್ ಹ್ಮ್ ಯಾವುದು?
ಇದು ಪ್ರಧಾನ ಆಗ್ತದೆ. ಸೀತೆಯನ್ನು ಮರಳಿ ಪಡೆಯುವುದು ಅಲ್ವಾ?
ಹಾ, ಹೌದೇ ಹೌದು.
ನಿನ್ನ ಭಕ್ತರ ರೀತಿಯಲ್ಲಿ, ನಿನ್ನ ಭಕ್ತರ ಭಜನೆಯ ರೀತಿಯಲ್ಲಿ ನೀನೊಬ್ಬ ಹೌದೇ ಆಗಿದ್ರೆ, ಅವನೇ ಆಗಿದ್ರೆ, ಆ ದೇವನೇ ಆಗಿದ್ರೆ ನೀನು ಇಷ್ಟು ಕಷ್ಟಪಡಬೇಕಾದಂತಹ ಅಗತ್ಯ ಇರಲಿಲ್ಲ.
ಹ್ಮ್ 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 ಓಹೋ.
ವಾಲಿ ಒಂದೇ ಶರದಿಂದ ಅವನ ಉರವನ್ನು ಭೇದಿಸಿದೆ ಅಂತೆ ನೀನು.
ಹ್ಮ್ ಹ್ಮ್
ಹಾಗೆ ರಾವಣನನ್ನು ಭೇದಿಸಲಿಕ್ಕೆ ನಿನಗೆ ಆಗಲಿಲ್ಲ.
ಹಾ
ನೀನು ಹೇಳಬಹುದೀಗ, ಕುಂಭಶ್ರವಣ ಬಂದ, ಇಂದ್ರಾರಿ ಬಂದ, ಅವರನ್ನೆಲ್ಲ ನಾವು ಇಟ್ಟದ್ದೇ ಅದಕ್ಕೆ, ಆಪತ್ಕಾಲಕ್ಕೆ ಬೇಕು.
ಹ್ಮ್ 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 ಹಾ ಹಾ
ನಮ್ಮ ಸೇನೆಯಲ್ಲಿರುವವರು ಯಾರನ್ನು ಕಳಿಸಬೇಕು ಯಾರನ್ನು ಕಳಿಸಬಾರ್ದು ಅಂತ ನೀನು ಹೇಳುವ ಅಗತ್ಯ ಇಲ್ಲ.
ಹ್ಮ್ ಹ್ಮ್
ರಾವಣನಿಗಾಗಿ ಅವರು ಏನನ್ನು ಮಾಡಲಿಕ್ಕೆ ಸಿದ್ಧ ಇರುವವರೇ.
ಹ್ಮ್
ಹಾಗಾಗಿ ನೀನು
ಹ್ಮ್
ಏಕಶರದಿಂದ ಅಲ್ವಾ, ನಿನ್ನ ಭಜಕರು ಹೇಳುವ ರೀತಿಯಲ್ಲಿ ನೀನು ಎಷ್ಟು ಕಷ್ಟ ಬಂದಿದ್ದಿ ಅಲ್ವೋ.
ಹ್ಮ್ ಹೌದು, ಹ್ಮ್ ಹ್ಮ್ ಹ್ಮ್
ನಾನು ಹೇಳಿದ್ದೇನು, ಮಾನುಷ ತನ್ನೇಹಿ, ನನಗೆ ಮರಣ ಬರುವುದಿದ್ರೆ ಮನುಷ್ಯರಿಂದಲೇ ಬರಲಿ.
ಹ್ಮ್ ಹ್ಮ್ ಹ್ಮ್
ಹಾಗಂತೇಳಿ ಮನುಷ್ಯ ಕಂಡ ಕೂಡಲೇ ಏನೋ ಒಂದು ಬಾಣ ಬಿಟ್ಟ ಕೂಡಲೇ ಏನು ಹಕ್ಕಿಯಾಗಿ ಸತ್ತು ಬೀಳುವವಲ್ಲ ರಾವಣ.
ಹ್ಮ್ ಹ್ಮ್ ಓಹೋ.
ರಾವಣನ ರಾವಣತ್ವ ಏನುಂಟು ಅದಕ್ಕೆ ನೀನು ಸಾಕಷ್ಟು ಶ್ರಮವನ್ನು ತೆತ್ತಿದ್ದಿ ಅಂತ ನಾನು ಹೇಳುವಂಥದ್ದು.
ಹ್ಮ್ ಹ್ಮ್
ನಿನ್ನ ಭಜಕರು ಹೇಳುವ ಹಾಗೆ ಕ್ಷಣ ಮಾತ್ರದಲ್ಲಿ ಆಗಿ ಹೋದ ವಿಚಾರ ಅಲ್ಲ.
ಹ್ಮ್ ಹ್ಮ್
ಈಗ ನೀನು ಸೀತೆಯನ್ನು ಮತ್ತೆ ಪಡೆಯಬೇಕಿದ್ರು ಈ ರಾವಣನನ್ನು ದಾಟಿಯೇ ನೀನು ಮುಂದೆ ಹೋಗಬೇಕಾಗುತ್ತದೆ ಅಲ್ವೋ.
ಹ್ಮ್ ಓಹೋ. ಹಾ ಹ್ಮ್
ರಾವಣ ಇರುವಷ್ಟು ದಿನ ನಿನ್ನದ್ದಾದಂತಹ ವಸ್ತುವನ್ನು ನೀನು ಮರಳಿ ಪಡೆಯಲಾರೆ. ಈ ಸತ್ಯವನ್ನು ನೀನು ಮನಗಾಣಬೇಕು.
ಹ್ಮ್ ಹ್ಮ್ ಹ್ಮ್
ಆದ್ರಿಂದ ಧನುಜರು ಮಾಯಾವಿಗಳು ಯಾವ ರೀತಿ ಎದುರಿಸ್ತೇವೆ ಅದು ಬೇರೆ ವಿಚಾರ.
ಹ್ಮ್ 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 ಹ್ಮ್
ಏನು ಮಾಡಬಾರದು ಅಂತ ಉಂಟೋ ಅಲ್ವಾ? ಮಾರಣವೋ ಮಾಡ್ತೇವೆ ನಾವು.
ಹ್ಮ್ ಹ್ಮ್
ನಿನ್ನ ಕಪಿಸೇನೆಯಲ್ಲಿರುವವರೇನು ನಾವು ಪ್ರಶ್ನೆ ಮಾಡಬೇಕಾಗ್ತದೆ.
ಹ್ಮ್ ಏನು?
ಸೀತೆಯನ್ನು ಹುಡುಕಲಿಕ್ಕೆ ಬಂದಂತಹ ನಿನ್ನ ಕಪಿಸೇನೆ ಹನುಮಂತ ಕಾಮರೂಪವನ್ನ ಅಂತೂ ಅಣುವಿನ ಹಾಗೆ ಒಳಗೆ ಬರಲಿಲ್ವೇ ಅಲ್ವೋ?
ಹ್ಮ್ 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 ಹ್ಮ್
ಹಾಗಾದ್ರೆ ಅದು ತಪ್ಪು ಅಂತ ಹೇಳಲಿಕ್ಕೆ ಆಗ್ತದ?
ಹ್ಮ್ ಹ್ಮ್
ಆಗುದಿಲ್ಲ ಹೇಳಲಿಕ್ಕೆ. ಹಾಗಾಗಿ ಧನುಜರು ನಿಜ ಮಾಯಾವಿಗಳು, ನಮಗೆ ಅದೊಂದು ಸೌಲಭ್ಯ, ನಾವು ಅದನ್ನು ಉಪಯೋಗಿಸಿಕೊಳ್ಳುತ್ತೇವೆ.
ಹ್ಮ್
ಅದನ್ನು ತಪ್ಪು ಅಂತ ಹೇಳುವುದಿದ್ರೆ ಅದು ಪ್ರಕೃತಿ ದತ್ತವಾಗಿ ನಮಗೆ ಬಂದದ್ದು.
ಹ್ಮ್
ನೀವೆಲ್ಲ ಸಾಧನೆಯ ಮುಖಾಂತರ ಅದನ್ನು ಪಡೀಬೇಕಾಗ್ತದೆ, ನಮಗೆ ದತ್ತವಾದದ್ದು.
ಹ್ಮ್ ಹ್ಮ್
ಆದ್ರಿಂದ ಹೇಗೆ ಅಂತ ನೀನು ಕೇಳಬೇಡ, ಎರಡರಲ್ಲಿಯೂ ನಾವು ಸಿದ್ಧರಾಗಿದ್ದೇವೆ.
ಹ್ಮ್ ಹ್ಮ್
ಆದರೆ ನಿನ್ನದ್ದಾದಂತಹ ಫಲಸಿದ್ಧಿಗೆ ಕೇವಲ ರಾವಣನಾಗಿ ಉಳಿದ್ರು ಇವನಿರುವ ತನಕ ಇವನನ್ನು ದಾಟದೆ ನಿನಗೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಸತ್ಯವನ್ನು ನೀನು ಮನಗಾಣಬೇಕಾಗ್ತದೆ, ಮನಗಾಣಬೇಕು.
ಹ್ಮ್ ಅಯ್ಯ, ನಿನ್ನಲ್ಲಿರುವಂತಹ ಮಾಯೆಯು, ನಿನ್ನಲ್ಲಿರುವಂತಹ ಪರಾಕ್ರಮವು, ಇದು ಯಾವುದೂ ರಾಮನ ಮುಂಭಾಗದಲ್ಲಿ ಉಳಿಯಲಿಲ್ಲ, ನಿಲ್ಲಿಲ್ಲ ಎನ್ನುವುದು ಸ್ಪಷ್ಟ ಅಂತಾದರೆ, ನಿನ್ನವರನ್ನೆಲ್ಲರನ್ನೂ ಗೆದ್ದು ಮುಗಿಸಿದ್ದೇನೆ, ಕೊಂದು ಮುಗಿಸಿದ್ದೇನೆ ಎಂದ ಮೇಲೆ ಉಳಿದವನು ನೀನೊಬ್ಬ.
ಹ್ಮ್ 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 ಹ್ಮ್
ಆದುದರಿಂದ ಅಯ್ಯ, ನಿನ್ನನ್ನು ದಾಟದೆ ನಾನು ಏನನ್ನು ಪಡೆಯಬೇಕೋ ಅದನ್ನು ಪಡೆಯುವುದಕ್ಕೆ ಸಾಧ್ಯವಿಲ್ಲ ಅಂತ ನೀನು ಹೇಳುವಂತಹ ಮಾತು ಇದನ್ನು ನಿಲ್ಲಗೊಡುವುದಿಲ್ಲ, ಇದನ್ನು ಉಳಿಯಗೊಡುವುದಿಲ್ಲ.
ಹ್ಮ್ ಆಹಾ ಆಹಾ
ನಿನ್ನನ್ನು ಗೆದ್ದಲ್ಲಿಗೆ ನಾನು ಶಕ್ತನು. ನಿನ್ನ ಮುಂಭಾಗದಲ್ಲಿ ನಾನು ನಿನ್ನನ್ನು ಹೊಡೆದುರುಳಿಸಿ ಆ ಮೂಲಕವಾಗಿ ಗೆಲುವನ್ನು ಸಾಧಿಸುವುದಕ್ಕೆ ಸಿದ್ಧನೋ ಬದ್ಧನು ಎಂದಾದ ಮೇಲೆ, ಅಯ್ಯ, ನೀ ಮಾಡಿದಂತಹ ಅಪರಾಧಗಳು ಏನೇನು ಏನೇನು ಇವೆಯೋ ಅವೆಲ್ಲದಕ್ಕೂ ಈ ಹೊತ್ತು ಸರಿಯಾದಂತಹ ಶಾಸ್ತಿಯನ್ನು ಒದಗಿಸಿ ನಿನ್ನನ್ನು ಕೊಂದು ಏನು ನಾನು ವಿಭೀಷಣನಿಗೆ ಮಾತನ್ನು ಕೊಟ್ಟಿದ್ದೇನೆಯೋ ಆ ಮಾತನ್ನು ನೆರವೇರಿಸುವಲ್ಲಿಯವರೆಗೆ ನಾನು ಸುಮ್ಮನುಳಿಯುವವನ ಅಲ್ಲ. ಆದ್ದರಿಂದ ಈ ಹೊತ್ತು ಒಂದು ಇತ್ಯರ್ಥವನ್ನು ಮಾಡಬೇಕು ಎನ್ನುವಂತಹ ಉದ್ದೇಶವನ್ನುಳ್ಳವನಾಗಿಯೇ ನೀನು ಬಂದದ್ದು ಹೌದು ಎಂದಾಗಿದ್ದರೆ, ಈ ಹಿಂದೆ ನನ್ನ ಮುಂಭಾಗಕ್ಕೆ ಬಂದಾಗ ಇಲ್ಲದೇ ಇರುವಂತಹ ಪರಾಕ್ರಮವೋ ಶಕ್ತಿಯೋ ನಿನ್ನಲ್ಲಿ ಏನುಂಟೋ ಅದನ್ನು ನೀನು ಪ್ರದರ್ಶಿಸುವುದಕ್ಕೆ ಮನ ಮಾಡಬೇಕು. ನೋಡೋಣ
ನೋಡೋಣ ನೋಡೋಣ.
ಧೋರಣೆ, ಪ್ರತಿಪಾದನೆ, ಅದರ ಮೂಲಭೂತ ಅಂಶಗಳನ್ನು ಗ್ರಹಿಸಿಯೇ ಪ್ರಸ್ತುತ ಮಾಡಿದ್ದೀರಿ ಅಂತ ಭಾವಿಸ್ತೇನೆ. ಯಾಕೆ ಅಂದರೆ ನಾಯಕ ಪ್ರತಿನಾಯಕ ಪಾತ್ರ ಅಂತ ನಾವು ಸ್ಥೂಲವಾಗಿ ಹೇಳುವ ರಾಮರಾವಣರ ಪಾತ್ರದಲ್ಲಿ ರಾಮನ ಸತ್ಯನಿಷ್ಠೆ ಭೇದಿಸಲ್ಪಟ್ಟಿತು ಅಂತ ರಾವಣನ ಪರವಾಗಿರುವ ವಾದ, ಅವನ ಮಾಯೆ ಭೇದ್ಯವಾಯಿತು ಅಂತ ರಾಮ, ಆ ಸಂವಾದದ ಸಾಧ್ಯಂತವಾಗಿ ಆ ವಿಷಯ ಬಂದಿದೆ. ಈ ಅರ್ಥಗಾರಿಕೆಯಲ್ಲಿ ಇನ್ನೊಂದು ಗಮನಿಸೋದೇನೆಂದರೆ, ಎಲ್ಲವನ್ನು ಕವರ್ ಮಾಡಲಿಕ್ಕೆ ಹೋಗುವಾಗ ಎಲ್ಲೋ ಚಾರ್ಮ್ ಕಳೆದುಕೊಳ್ಳದ ಹಾಗೆ ನಾವು ಒಂದು ಗಮನಿಸಬೇಕು. ಟೆಕ್ನಿಕಲಿ ಪರ್ಫೆಕ್ಟ್ ಅಂತ ಆಗೋದು, ಅದರಲ್ಲಿ ಶೈನಿಂಗ್ ಫ್ಯಾಕ್ಟ್ರಿ ಇಲ್ಲ ಅಂತ ಒಂದು ಮಿಂಚುವ ಘಟಕ ಏನುಂಟು ಅದು ಕಣ್ಮರೆಯಾಗಿ ಹೋಗ್ತದೆ ಕೆಲವೊಮ್ಮೆ. ಅದು ನಿಮಗೆ ಮಾತ್ರ ನಾನು ಸಂಬಂಧಿಸಿ ಹೇಳ್ತಾ ಇಲ್ಲ, ಪ್ರಸಿದ್ಧರಾದ ಅರ್ಥಧಾರಿಗಳಿದ್ದು ನಾವೇ ತುಂಬ ಧಾವಂತದಲ್ಲಿ ಮಾಡುವಾಗಲೂ ತುಂಬ ಜನ ಅರ್ಥಧಾರಿಗಳಲ್ಲಿ ಇದು ಕಾಣ್ತದೆ. ನಾವು ಒಂದು ಪದ್ಯ ತಗೊಳ್ಳೋದು, ನಾಲ್ಕು ಪದ್ಯ ಕವರ್ ಮಾಡಬೇಕು ಅಂತ ಹೋಗೋದು, ನಾಲ್ಕಕ್ಕೂ ನಮ್ಮ ಕಾನ್ಸಂಟ್ರೇಷನ್ ಹಂಚೋದು, ಯಾವುದು ಬ್ರೈಟ್ ಆಗದೆ ಹೋಗೋದು, ಪಾತ್ರ ಸ್ಥಾಪನೆ ಆಗಲಿಲ್ಲ ಎಂಬ ಫೀಲ್ ಕೊನೆಗೆ ಉಳಿಯೋದು, ಈ ಒಂದು ಅಪಾಯ ಇರ್ತದೆ. ಈಗ ಉದಾಹರಣೆಗೆ ಈಗ ಕಳುಹಿದ ನಿನಗೀ ಅಥವಾ ಎಮ್ಮೀರ್ವರನ್ನು ಗೆಲ್ಲುವುದನ್ನು, ಆಮೇಲೆ ಆ ನಂತರದ ಎರಡು ಪದ್ಯದ ಆಶಯವನ್ನು ನೀವು ಕವರಪ್ ಮಾಡಿದ್ರಿ. ಆ ಮಾಡಲಿಕ್ಕೆ ಹೋಗುವಾಗ ಇದಕ್ಕೆ ಕೊಡಬೇಕಾದ ಸ್ಟ್ರೆಸ್ ಹೋಯಿತು ಅಂತಾದರೆ ಆಯಿತಾ, ಇದು ಕಾಣಬೇಕಾದ ಪ್ರಮಾಣದಲ್ಲಿ ಕಾಣುವುದಿಲ್ಲ. ಅದನ್ನು ಗಮನಿಸಬೇಕು ಅಂತ ಆ ಕೌಶಲ್ಯ ಬೇಕಾಗ್ತದೆ. ಅನೇಕ ಬಾರಿ ಶೀಘ್ರವಾಗಿ ಮುಗಿಸಬೇಕು ಅಂತ ಹೇಳುವಾಗ, ಕಾರ್ಯಕ್ರಮದ ಮಿತಾವಧಿಯಲ್ಲಿರುವಾಗ ಎಲ್ಲವನ್ನು ಇದ್ದದರಲ್ಲಿ ಕವರ್ ಮಾಡಿಕೊಂಡು ಹೋಗುವ ಕೌಶಲವೂ ಬೇಕಾಗ್ತದೆ. ಆದರೆ ವ್ಯಕ್ತಿಗತವಾಗಿ ಅವರ ಪ್ರತಿಭೆ ಪ್ರಕಾಶಗೊಳ್ಳಲಿಕ್ಕಿದ್ದ ಅವಕಾಶವನ್ನು ಆ ಕೌಶಲ ಕಸಿಯದ ಹಾಗೆ ನಾವೊಂದು ಜಾಗ್ರತೆ ವಹಿಸಬೇಕು ಅಂತ ಖಂಡಿತ.
ಮತ್ತು ನನ್ನ ವೈಯಕ್ತಿಕ ಅಭಿಪ್ರಾಯ, ನಿಮ್ಮ ಲಯ ಇನ್ನು ಸ್ವಲ್ಪ ವೇಗ ಆದರೆ ಒಳ್ಳೆಯದಿತ್ತು. ರಾಮ ಮತ್ತು ರಾವಣ ಅನ್ನೋ ವ್ಯತ್ಯಾಸ ಗೊತ್ತಾಗಬೇಕು ಅನ್ನೋದಕ್ಕೆ ಬೇಕಾಗಿ ಅಲ್ವಾ? ಶೈಲಿಯಲ್ಲಿ ಅದು ಒಬ್ಬೊಬ್ಬರ ಸ್ವಭಾವ, ಆದರೂ ವೈಯಕ್ತಿಕವಾಗಿ ನಾನು ಆಡೋದು ಏರು ಪದ್ಯ ಸ್ಪೀಡ್ ಇರ್ತದೆ, ರಾಮ ಸ್ವಲ್ಪ ವೇಗ ಇದ್ದರೆ ಒಳ್ಳೆಯದು ಅಂತ ಅದು ನನಗನ್ನಿಸಿತು ಅವರು ಹೇಳಿದ್ದು. ಕಳುಹಿದ ನಿನಗೀರಥವ ಎಮ್ಮಿರೋರ ಗೆಲುವುದನ್ನು ಬಿಟ್ಟು ಮತ್ತೆ ಮುಂದೆ ಹೋದರೆ ನೀವು ಮತ್ತೆ ನಿಮಗೆ ಸ್ಪಷ್ಟ ಆಗಲಿಲ್ಲ ಅದನ್ನು ಎಲ್ಲಿಗೆ ಮುಗಿಸುವುದು ಅಂತ ಹೇಳಿ, ಅದು ಸ್ವಲ್ಪ ತೊಡಕಾಯಿತು.
ಅಲ್ಲ, ನಾಯಕ ಪ್ರತಿನಾಯಕ ಪಾತ್ರ ಇದು ಒಂದು ಸ್ಪಷ್ಟ ಒಂದು ಕಲ್ಪನೆಯನ್ನು ನಾವು ಇಟ್ಟುಕೊಂಡು ರಾಮ ರಾವಣರನ್ನು ನಿರ್ವಹಿಸಬಹುದು. ಅಂದರೆ ಅದು ಕೇವಲ ರಾಮ ರಾವಣರಿಗೆ ಮಾತ್ರ ಸಂಬಂಧಿಸದೆ ಒಂದು ತತ್ವಕ್ಕೆ ಸಂಬಂಧಿಸಿ ವಾದ ಬೆಳೆದರೆ ಹೆಚ್ಚು ಚಂದ. ರಾಮ ರಾವಣರ ಜೀವನದ ಘಟನೆಯನ್ನು ಎತ್ತಿಕೊಳ್ಳಬೇಕು, ಅದೊಂದು ತತ್ವ ನಿರ್ಣಾಯಕವಾದಂತಹ ನೆಲೆಯಲ್ಲಿ ವಾದ ಸಾಗಬೇಕು. ಹಾಗೆ ಸಾಗಿದರೆ ಅದು ಕೇವಲ ಎರಡು ವ್ಯಕ್ತಿಗಳಿಗೆ ಸಂಬಂಧಿಸಿ ಒಂದು ನಿರ್ಣಯಕ್ಕೆ ಬರುವುದಲ್ಲ, ಒಂದು ತತ್ವವಾಗಿ ನಿರ್ಣಯ ಆಗುವಾಗ ಅದನ್ನು ಮಾಡ್ಬೋದು. ಯಾಕೆಂದರೆ ಈ ರಾವಣವಧಿಯಲ್ಲಿ ಮಾತ್ರ ಆ ಸಾಧ್ಯತೆ ಇರೋದು, ಅದಕ್ಕೆ ಮೊದಲು ಆಗುವುದಿಲ್ಲ. ಯಾಕಂದರೆ ಇದೊಂದು ಕೊನೆಯ ಹಂತ. ಆ ತನಕದ ಜೀವನದ ಘಟನೆಗಳನ್ನೆಲ್ಲ ಆಧರಿಸಿ ಈಗ ಒಂದೊಮ್ಮೆಗೆ ಅದಕ್ಕೆ ಸೋಲು ಒಂದಾಗಿ ಕಂಡರೂ ಮತ್ತೊಂದಾದರೂ ಕೊನೆಗೆ ಅದೇ ಗೆಲ್ಲುತ್ತದೆ. ಇದು ಮಾಯೆ ಕಪಟ ಎಲ್ಲಿ ವಿಜೃಂಭಿಸಿದ್ರು ಕೊನೆಗೆ ಅಲ್ಲಿ ಸೋಲುತ್ತದೆ. ಅದನ್ನು ಅದಕ್ಕೆಲ್ಲ ಅಲ್ಲಿ ಅಲ್ಲಿ ಉದಾಹರಣೆಗಳನ್ನೆಲ್ಲ ಕೊಟ್ಟು ಇದನ್ನು ಅಳವಡಿಸಿ ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡ್ಬೋದು. ಯಾಕೆಂದರೆ ಎಲ್ಲ ಕಥೆಯಲ್ಲಿಯೂ ಅಂತರ್ಗತವಾಗಿರುವ ನೀತಿ ಅದೇ ಅಲ್ವ. ನಾವೀಗ ಕೇವಲ ಒಂದು ಮನೋರಂಜನೆ ಮಾತ್ರ ಅಲ್ಲ, ತಾಳಮದ್ದಳೆ ಆಗಲಿ ಅಥವಾ ಬೌದ್ಧಿಕವಾದಂಥ ಒಂದು ಆಕರ್ಷಣೆಗಾಗಿ ಇರುವ ಒಂದು ಸರ್ಕಸು ಕಸರತ್ತು ಮಾತ್ರ ಅಲ್ಲ, ಒಂದು ತತ್ವ ನೀತಿ ಏನು ಕೇಳಿದರೆ ಲೋಕದಲ್ಲಿ ಯಾವುದೆಲ್ಲ ಮೌಲಿಕವಾದಂಥ ಆಶಯಗಳು ಅದರ ಪಾರಮ್ಯವನ್ನು ಸಾರುವುದೇ ಉದ್ದೇಶ ಆಗಿರಬೇಕು. ಆ ಲೆಕ್ಕದಲ್ಲಿ ಅದಕ್ಕೊಂದು ಪ್ರಾತಿನಿಧಿಕ ವ್ಯಕ್ತಿಯಾಗಿ ಒಂದು ಅಧರ್ಮಕ್ಕೆ ರಾವಣನನ್ನು, ಧರ್ಮಕ್ಕೆ ರಾಮನನ್ನು ಹೀಗೆ ನಮಗೊಂದು ಕಂಡುಕೊಂಡು ಪ್ರತಿಪಾದಿಸಿದರೆ ಹೆಚ್ಚು ಚಂದ ಅಂತ ಕಾಣ್ತದೆ. ಅಲ್ಲ, ನೀವು ಒಳ್ಳೆ ಪ್ರಯತ್ನ ಪಟ್ಟಿದ್ದೀರಿ. ಈಗ ಕೇವಲ ನಿಮಗೆ ಸಂಬಂಧಿಸಿ ಅಂತಲ್ಲ, ಒಟ್ಟು ಒಂದು ಯಾವುದೇ ಪ್ರಸಂಗದ ಆಶಯವನ್ನು ಹಾಗೆ ಅರ್ಥವಿಸಿಕೊಂಡು ಸಾಧ್ಯತೆ ಇರುವಲ್ಲಿ ಮಾಡಿದರೆ ಅದಕ್ಕೊಂದು ಮೌಲ್ಯ ಹೆಚ್ಚು ಬರ್ತದೆ ಅಂತ ನನ್ನ ಅಭಿಪ್ರಾಯ.
ಅಲ್ಲಲ್ಲಿ ಘಟನೆಗಳನ್ನು ಉಲ್ಲೇಖಿಸಿದಷ್ಟು ನಿಮ್ಮ ಪ್ರತಿಪಾದನೆ ಗಟ್ಟಿ ಆಗ್ತಾ ಹೋಗ್ತದೆ. ಈಗ ಮಾಯ ಭೇದನ ಆಗಿದೆ ಅಂತ ಹೇಳುವಾಗ ರಾಮ ಯಾವಾಗ ಈಗ ಒಂದು ಸೊಗಸಾಗಿ ಬಂತು, ರಥಕ್ಕೆ ಅವರು ಒಂದು ಜಟಾಯುವಿನ ಉದಾಹರಣೆ ಕೊಟ್ಟರು. ಅಂಥದ್ದು ಹೆಚ್ಚು ಹೆಚ್ಚು ಬಂದಷ್ಟು ನಿಮ್ಮ ಪ್ರತಿಪಾದನೆ ಏನು ಎಂಬುದು ಜನರಿಗೆ ಕ್ಲಿಯರ್ ಆಗ್ತಾ ಹೋಗ್ತದೆ. ನಾವೊಂದು ಪ್ರಮೇಯವನ್ನು ಹೇಳಿ ಒಂದು ದೃಷ್ಟಾಂತ ಕೊಟ್ಟ ಹಾಗೆ ಅವರವರ ಬದುಕಿನ ಉದಾಹರಣೆಗಳನ್ನು ಹೆಚ್ಚು ಹೆಚ್ಚು ಉಲ್ಲೇಖ ಮಾಡಿದಷ್ಟು ಆ ಪ್ರಕರಣ ಸ್ಪಷ್ಟ ಆಗ್ತಾ ಹೋಗ್ತದೆ. ಚೆನ್ನಾಗಿದೆ. ಈ ಸೆಷನನ್ನು.